ಅಲ್ಲ, ರಾಜಿ ಬಂದಾಗಡು ಒಂದು ಕೆಲಸ ಮಾಡಲ್ಲ, ಎಲ್ಲಿ ಹೋಗಿರ್ಬೇಕಿಕ್ಕಿ? ಹಾಂ, ಕರಿತೀನಿ ತಡಿಕಿ. ಈಗ ಕರ್ದು ಕೆಲಸ ಹಚ್ಕೇಸಿಂದ್ರೆ ನಾವು ಹೊರಗೆ ಹೋಗ್ಬೇಕು ಮೊದಲು. ರಾಜಿ, ರಾಜಿ ಬಾರ ಇಲ್ಲಿ ಒಂದಿಟ್ಟು. ಹಿಂಗ ಬಿಟ್ರೆ ಆಗಲಿಕ್ಕಿಗೆ ಈಕಿನ ಕೈಯಿಂದ ಕೆಲಸ ಮಾಡಿಸ್ಬೇಕು ನಾನು. ಅಂದ್ರೆ ಮೈ ಬಗ್ತದ ಈಕಿಂದ. ಇಲ್ಲ ಈಗ ಸಲಿಗೆ ಕೊಟ್ಟನಂದ್ರೆ ಅಟ್ಟ ಮತ್ತೆ ನನ್ನ ತಲೆ ಮೇಲೆ ಯಾರು ಕುತ್ಕೊಂಡ್ಬಿಡ್ತಾ, ಆಮೇಲೆ ಒಂದು ಕೆಲಸ ಮಾಡಂಗಿಲ್ಲ. ಅದಕ್ಕೆ ಕೆಲಸಕ್ಕೆ ಹಚ್ಬೇಕು ಈಕಿಗೆ ಮೊದಲು ಹೆಂಗಾರ ಮಾಡಿ ಕೆಲಸಕ್ಕೆ ಹಚ್ಬೇಕು. ರಾಜವ, ಏ ರಾಜವ ಬಾರ, ನಿನ್ನ ಕೋಡಿ ಎಟ್ಟತನ ಒದರ್ಬೇಕು ನಿನಗೆ? ಅದೇ ಇಲ್ಲ ಮನ್ಯಾಗ. ಯಾಕ ಕರ್ದೇನ? ಅಲ್ಲ ಹೊರ ಕೂತಿದ್ದೇನ, ಯಾಕ ಕರ್ದಲ್ಲ? ಏನು ಕೆಲಸ ಐತೆ? ಅಯ್ಯ ಕರ್ದಿನ ರಾಜವ, ನಾನ ಕರ್ದೆ, ಬಾ ಇಲ್ ಬಾ. ಈಗ ನಾನು ಒಂದಿಟ್ಟು ಹೊರಗೆ ಹೋಗೋದೈತೆ, ಅದೇ ಹೇಳಿದ್ನಲ್ಲ ಮನಿ ತಗೋತೀವಿ ಅಂತ ಹೇಳ್ಕಿಸಿಂದ್ರ, ಅದಕ್ಕೆ ಇವತ್ತು ಅವನಿಗೆ ಬಟ್ಟೆ ಮಾಡಕ್ಕೆ ಹೊಂಟಿವೆ ನಾನು ನಿನ್ನ ಮಾವ ಮಾಮ ಕೂಡಿ. ನೋಡ್ದ ಅಡುಗೆಗೆ ಇಡ್ತೀನಿ, ಒಂದೇಟ ಅಡುಗೆ ಮಾಡ್ಕಿಸಿಂದ್ರ ಬಟ್ಟೆ ಒಗೆದು ಹಾಕ್ಬಿಡ ನೀನು ಒಯ್ದು. ಹಾಂ, ಯಾಕಂದ್ರೆ ಮತ್ತೆ ನಾ ಬರೋದು ತಡ ಆಯ್ತಂದ್ರೆ ಬಟ್ಟೆ ಆರಂಗಿಲ್ಲ, ಮತ್ತು ಮಧ್ಯಾಹ್ನ ಮೇಲೆ ಮಡಿ ಗಿಡಿ ಬರ್ತಿರ್ತದ, ಅದಕ್ಕೆ ಅವಿಸ್ ಬಟ್ಟೆ ಒಗೆದು ಹಾಕಿ ಒಂದಿಟ್ಟು ಅಡುಗೆ ಮಾಡಿಬಿಡವ. ಹಾಂ ಯವ್ವ, ನಾ ಅಡುಗೆ ಮಾಡೋದಾ? ಅಲ್ಲ, ನಾ ಅಡುಗೆ ಚಂದ ಬರಂಗಿಲ್ಲ ನನಗೆ, ಒಂದಿಟ್ಟು ನೀನ ಮಾಡಿಟ್ಟು ಹೋಗ್ಬಿಡೋಲ್ಲ. ಅಡುಗೆ ಮಾಡಕತ್ತಂದ್ರ ಮೈ ಕೈ ಎಲ್ಲ ಕರಿ ಮಸಿ ಆಕತ್ವ ಯವ್ವ. ಒಲಿ ಮೇಲೆ ಮಾಡಕ ಬರಂಗಿಲ್ಲ ನಂಗೆ ಅಡುಗೆ ಮಾಡಕ. ನಮ್ಮ ಮನ್ಯಾಗ ಗ್ಯಾಸ್ ಇತ್ತ, ಗ್ಯಾಸಿನ ಮ್ಯಾಗ ಮಾಡ್ತಿದ್ದೆ. ನಮ್ಮ ಮನ್ಯಾಗ ನಮ್ಮ ಅತ್ತಿನೇ ಮಾಡ್ತಿದ್ಲು ಒಲಿ ಮೇಲೆಲ್ಲ ಅಡುಗೆ. ಅದಕ್ಕೆ ಒಲಿ ಮೇಲೆ ಅಡುಗೆ ಮಾಡಕ್ ಬರಲ್ಲ ನೀನು ಇದು? ಅದ್ರಾಗೇನು ದೊಡ್ಡ ವಿದ್ಯೆ ಐತೆನು ಒಲಿ ಮೇಲೆ ಅಡುಗೆ ಮಾಡಕ್ ಬರಲ್ಲ? ಭಾರಿ ಆಯ್ತು ಬಿಡು ನಿಂದು. ಅಲ್ಲ, ನಮ್ಮ ಮನೆಗೆ ಏನು ಮಾಡಿಲ್ಲ ಅಡುಗೆ? ನೀ ಏನು ಸಣ್ಣಕ್ಕಿದಾಗ ಅಡುಗೆ ಮಾಡಿಲ್ಲ ಗೊತ್ತಿಲ್ಲ ನಂಗೆ, ಹೊಸದು ಹೇಳ್ತೇನು. ಒಂದಿಟ್ಟು ಮಾಡ ನೀನು ಇದು, ಹಂಗೆ ಮಾಡಕತ್ತಿ? ಅಲ್ಲ ಜರ ಹೊರಗೆ ಹೋಗಿ ಬರೋದೈತಿ ನನಗೆ, ಅದಕ್ಕೆ ಇಲ್ಲ ನಾನೇ ಮಾಡ್ತಿದ್ದವ, ನಿನಗೇನು ಹೇಳ್ತಿದ್ದಿಲ್ಲ. ಪಾಪ ನೀ ನಮ್ಮ ಮನೆಗೆ ಬಂದಿದ್ದಿ ಆರಾಮ್ ಇರ್ಬೇಕಂತ ಹೇಳಿ ನಿನ್ನ ಕೈಯಿಂದ ಕೆಲಸ ಮಾಡಿಸ್ತೀನಿ ನಾನು. ಹಾಂ ಹೇಳು ನೋಡಮ್ಮ. ಹಾಂ ಇವತ್ತ ಒಂದಿಟ್ಟು ಕೆಲಸ ಐತಾ, ಹೊರಗೆ ಹೊಂಟಿನ, ಅದಕ್ಕೆ ಎಲ್ಲ ಮಾಡಿಟ್ಟಿನಿ ನೋಡು, ಒಲಿನೂ ಹಚ್ಚಿಟ್ಟಿನಿ, ಎಲ್ಲ ಇಟ್ಟಿನಿ, ಅನ್ನಕ್ಕೆ ಇಟ್ಟಿನಿ. ಒಂದಿಟ್ಟು ಅನ್ನ ಬಸ್ಕೊಂಡು ಕಿಸಿಂದ್ರೆ ಒಂದಿಟ್ಟು ಸಾರು ಪಾಣಕ್ಕೆ ಹಾಕ್ಬಿಡು. ಹಾಂ ಆಮ್ಯಾಗ ಏನದಂದ್ರೆ ಅವಿಸ್ ಬಟ್ಟೆ ಒಗೆದು ಹಾಕ್ಬಿಡುವ. ಹಾಂ ಹ್ಞೂ ಆಯ್ತು ತೋರ್ವ, ಮಾಡ್ತೀನಿ ತಗೋ. ಮತ್ತು ಪಟ್ಟಿ ಬಕ್ಕಳವನು? ಏ ಇಲ್ಲ, ಬಟ್ಟೆ ಬಕ್ಕಳಿಲ್ಲ. ಏನು ಅದ ನಂದೊಂದು ಸೀರೆ ಐತಿ, ನಿನ್ನೊಂದೊಂದು ಜೋಡು ಬಟ್ಟೆ ಅವ, ನಿಮ್ಮ ಮಾವನ ಒಂದು ನಾಲ್ಕು ಜೋಡು ಬಟ್ಟೆ ಅವ ಒಟ್ಟ. ಮತ್ತೇನಿಲ್ಲ. ರಾಹುಲನೇ ನಾವೇನು ಸಣ್ಣ ಇರ್ತಾವ ಬಟ್ಟಿ, ಹಾಂ ಅವಿಸಾವ ಎಲ್ಲ ನೀರು ಗೀರು ತುಂಬಿಟ್ಟದ ನೋಡಲ್ಲ ಡ್ರಮ್ನಾಗ ಅವ ನೀರು ಗೀರು ತೊಗೊಂಡು ಕಿಸಿಂದ್ರ ಹೋಗಿ. ಮತ್ತು ನಾಳೆ ಬೇಕಾದ್ರೆ ಹಳ್ಳಕ್ಕೆ ಹೋಗ್ಕೊಂಡು ಬರೋಣ ಅಂತ ಇಬ್ರು ಸೇರಿ. ಇವತ್ತು ಅಟ್ಟ ಮನ್ಯಾಗ ಹೋಗಿದ್ ಹಾಕ್ಬಿಡು. ಮತ್ತು ಮನೆ ಕೊಡವ ಯಾರಿಗಾರ ಕೊಟ್ಟನಂದ್ರೆ ಏನು ಮಾಡೋದು? ಹಾಂ ಚಲೋ ಮನೆ ಸಿಗಲ್ಲ. ಅದಕ್ಕೆ ನಾನು ನಿಮ್ಮ ಮಾವು ಹೇಳಿ ನೀ ತಯಾರಾಗತ್ತ ತಯಾರಾಗತ್ತನ, ಇಬ್ರು ಸೇರಿ ಕಿಸಿಂದ್ರ ಒಂದಿಟ್ಟು ಹೋಗಿ ಬರ್ತೀವಿ. ಹಾಂ ಆತು ತೋರ್ವ, ಮಾಡ್ತೀನಿ ತಗೋ. ಅದನ್ನ ಹೊಂಡ್ಲೆ? ಹ್ಞೂ ರೀ ರೀ ಆತನ್ರಿ, ಹೋಗು ನಡ್ರಿ, ಎಡ್ತನ ಮಾಡ್ತೀರಿನಾ? ಯವ್ವ ಇವ್ರಾರ ಎಲ್ಲಿಗಾರ ಹೋಗ್ಬೇಕಂದ್ರೆ ಒಂದು ದೊಡ್ಡ ಮದುವೆಗೆ ಹೋದಂಗೆ ತಯಾರಾಕ್ಕಾರ ನೋಡು. ಅಲ್ಲ ಮನೆ ತಗೊಳಕ್ ಹೊಲಕತ್ತೀವಿ, ಮದುವೆ ಹೊಲಕತ್ತೀವಿ, ಈ ಏನು ಮನುಷ್ಯನ ಏನ. ಏ ಯಪ್ಪ ಆತಿಲ್ಲ ಯಪ್ಪ, ನಿಂದು ಎಡ್ತನ ಸಿಂಗಾರ ಹಾಕಿ ನಾನ ಆಗಂಗಿಲ್ಲ, ನೀ ಹಾಕಿ ನೋಡ ಅಟ್ ಸಿಂಗಾರ ನಡಿ. ಏ ಯವ್ವ ಇದೇನಂತಾರ ಯವ್ವ ತಾಯಿ. ಅಲ್ಲ ನನ್ನ ಗಂಡನ ಮನ್ಯಾಗ ಎಷ್ಟು ಆರಾಮ್ ಇದ್ದನ, ನಮ್ಮ ಅತ್ತೆ ಎಲ್ಲ ಕೆಲಸ ಮಾಡ್ತಿದ್ಲು, ನಾ ಆರಾಮ್ ಕುರ್ಜಿ ಮೇಲೆ ಕೂತು ಟಿವಿ ನೋಡ್ತಿದ್ದೆ. ಇದೇನು ಅಕ್ಕನ ಮನೆ ಅಂತ ಬಂದ್ರು ಈಕೆ ನನಗೆ ಕೆಲಸ ಹಚ್ಲಕತ್ತಳವ ಎಲ್ಲ. ಅಲ್ಲ ಮುಂಜಾನೆ ನೋಡಿದ್ರ ಕಸ ಬಡಿ ಅಂತಾಳ, ರಂಗೋಲಿ ಹಾಕು ಅಂತಾಳ. ನಮ್ಮ ಮನ್ಯಾಗ ಒಂದಿನ ರಂಗೋಲಿ ಹಾಕಿದಿಲ್ಲ, ನಮ್ಮ ಅತ್ತಿ ಮನೆನೇ ಪಾಡಿತ್ತಲ್ಲ ನನಗೆ.
ಇವಾಗ ನೋಡಿದ್ರ ಅನ್ನ ಮಾಡು, ಸಾರು ಮಾಡು, ಬಟ್ಟೆ ಒಗಿ ಅಂತಾಳವ ಇವ. ಏನು ಮಾಡ್ಬೇಕು ಈಕಿನ ಜೋಡಿ? ಹ್ಞೂ ಹೋಲ್ ಬಿಡುವ, ಮಾಡಲಿಲ್ಲ ಅಂದ್ರೆ ಮತ್ತೆ ಬಂದು ಸಿಟ್ಟು ಮಾಡ್ಕೋತಾಳ, ಜಗಳ ಮಾಡ್ತಾಳ. ಮತ್ತೆ ಅವ್ರ ಮನ್ಯಾಗ ಇದ್ದೀನಿ, ಮಾಡ್ಬೇಕಲ್ಲ ಮತ್ತೆ. ಮಾಡಿದ್ರೆ ಅಂತ ಹೇಳು. ಇನ್ನು ಇನ್ನೇನು ಮಾಡೋದೈತಿ? ಇನ್ನೊಂದು ಸ್ವಲ್ಪ ದಿನ ಹೆಂಗೋ ಅವ್ರು ಹೊಸ ಮನೆ ತೊಗೊಂಡ್ರಂದ್ರೆ ಅವಾಗ ಗ್ಯಾಸ್ ಇರ್ತದ, ಗ್ಯಾಸಿನ ಮೇಲೆ ಮಾಡ್ಲಿಕ್ಕೆ ನಂಗೇನು ಬೇಸರ ಆಗಲ್ಲ. ಈ ಕಟ್ಟಿಗೆ ಒಲೆ ಮೇಲೆ ಮಾಡ್ಬೇಕಂದ್ರೆ ಬ್ಯಾಸರ ಆಕೈತಿ ನೋಡುವ. ಊದಿ ಊದಿ ಗಂಟ್ಲನ ಬ್ಯಾನ್ ಆಕೈತಿ ನನಗರ. ಹ್ಞೂ ಏನ ಒಲಿ ಒಚ್ಚಾಳಲ್ ಬಿಡು, ಹೆಂಗಾರ ಮಾಡ್ಕೊಂಡ್ರಾತು.
ಏ ಪಾರ, ಲಗುನ್ ಲಗುನ್ ನಗುಣ. ಅಲ್ಲ, ಮನ್ಯಾಗ ಕೂತು ಬಯಕತಿಯಲ್ಲ, ಅಗಳೇ ಹಿಡ್ದಾಯ್ತು. ಹೊರಗೆ ಬರಕತ್ತ ಯಾರಿಲ್ಲ. ನಾ ಇಲ್ಲಿ ಬಂದು ನಿಂತೀನಿ ಬಾ.
ಹಾ ಬಂದೆ ಬಂದೆ. ಅಲ್ಲ, ಇಳ್ತನ ತಯಾರಾಗಕ್ಕೆ ಟೈಮ್ ತೊಗೊಂಡ್ ಕಿಸಿಂದ್ರ ಈಗ ಏನದ್ ಬಾರೆ ಭಾರಿ ಮಾಡಕತ್ತಿ ಬಿಡು. ಅಲ್ಲ, ಹೊರಗೆ ಬಂದು ನಿನ್ ಕಿಸಿಂದ್ರ ಸುಮ್ಮನೆ ಎಲ್ಲಿ ಕುದಿರ್ತಿದ್ದಿ? ಅದಿಗೆ ಹೋಗೋರು ಬೀದಿಗೆ ಹೋಗೋರೆಲ್ಲ ಕೇಳಿಸ್ಕೊಳಕ, ಮತ್ತೆ ಕೇಳಿಸ್ಕೊಂಡು ಕಲ್ಲು ಹಾಕ್ಲಕ್ಕ ಅದಿಟ್ಟು. ಹ್ಞೂ ಇದಾಕೈತಿ ನಿಂದು ಎಲ್ಲ. ನಿನಗೆ ಯಾವ್ದು ಗುಟ್ಟಾಗಿಡ್ಬೇಕು, ಯಾವ್ದು ರಟ್ಟ ಮಾಡಬೇಕು ಒಂದು ಗೊತ್ತಿಲ್ಲನ? ಹಾಂ ಹೇಳಿನಿಲ್ಲ ನನಗೆ, ನಾವು ಮನೆ ತಗೊಳ್ಳೋ ತನಕ ಯಾರಿಗೂ ಹೇಳ್ಬಾರ್ದು ಹೇಳಿ ಕಿಸಿಂದ್ರ. ಮೊದ್ಲ ನಮ್ಮನ್ ಕಂಡ್ರೆ ಹುರ್ಕೋತಿರ್ತಾರೆ ಮಂದಿ, ಅಂತದ್ರಾಗ ನಿಂದೊಂದು. ಹಾಂ
ಏ ನಿಮ್ಮ ಅವನ, ನಾ ಏನು ಅಂದಿನಿ ನಿನಗ? ಅಲ್ಲ, ಬರೀ ಬಾ ಅಂತ ಕರ್ದಿನ ಅಟ್ಟ. ನಾ ಏನು ಏನಾರ ಅಂದಿನ ನಾನು? ಎಲ್ಲಿಗೆ ಹೋಗ್ತೀವಿ, ಏನು ಮಾಡ್ತೀವಿ ಅಂತ ಹೇಳಿ ಎಲ್ಲ ನೀನ ಒದರ್ಲಕತ್ತಿಯಲ್ಲ. ಮುಂದೆ ಬಂದು ನಿಂತ ಕಿಶಿಂದ್ರ ಏನು ಮಾಡ್ತೀವಿ ಮನ್ಯಾಗ ಇರ್ತಾನ?
ಯವ್ವ ಕರೆ ಅಲ್ಲ, ನಾನು ಒದ್ರಕತ್ತೀನಿ ನೋಡಿ ಸುಮ್ಮನೆ. ಅಯ್ಯ ಏನಿಲ್ಲ ತಗೋ, ಆಕೆ ರಾಜಿಗೆ ಕೆಲಸ ಹೇಳಕತ್ತಿದ್ದೆ. ಹ್ಞೂ ದೊಡ್ಡ ಮಾರಾಣಿ ಹಂಗೆ ಕುಂತಾಳಕಿ ಟಿವಿ ಮುಂದೆ. ಅದಕ್ಕೆ ಬ ಕರ್ದ ಕೇಸಿಂದ್ರ ನೈಸಾಗಿ ಕೆಲಸ ಹೇಳಿ ಬಂದೀನಿ. ಹ್ಞೂ ಬರೋದ್ರಾಗ ಬಟ್ಟೆ ಗಿಟ್ಟಿ ಎಲ್ಲ ಒಗೆದು ಹಾಕವ ಅಂತ ಹೇಳಿ ಬಂದೀನಿ. ಹ್ಞೂ ಒಂದಾಡ ನಡಿ, ನಾವು ಹೋಗೋಣ ನಡಿ.
ಅಲ್ಲ, ಆಕಿ ಕೆಲಸ ಬಂದು ಈಕಿ ಕೆಲಸ ಮಾಡ್ತಾಳ ಮತ್ತೆ?
ಯಾ ಮಾಡ್ಲಿಂದ್ರ ಮತ್ತೇನು ಮಾಡ್ತಾಳಕಿ? ಎಲ್ಲ ಹೆಂಗೆ ಹೇಳ್ಬೇಕಂಗೆ ಹೇಳಿ ಬಂದಿನ, ಎಲ್ಲ ತಾನ ಮಾಡ್ಕೋತ ಕೆಲಸ. ಮತ್ತೇನಕ್ಕೆ ಏನು ಕುಂದ್ರಸ್ಕೇಶನ್ ಕೂಡ ಹಾಕ್ಲೆ ನಾನು? ಹ್ಞೂ ನಿಂದು ಭಾರಿ ಐತಿ ಬಿಡು, ಭಾಳ ಚೆನ್ನಾಗಿ ಇದ್ದಿದ್ನಿ. ಸುಮ್ ಸುಮ್ಮ ಮನ್ಯಾಗ ಇಟ್ಕೊಳಕ್ ನಂಗೆ ನೋವು ಹುಚ್ಚಿಗೆ ಚಿಡತೇನು ಹೇಳಿನಿಲ್ಲ ಮನೇನೆ. ನಮಗೂ ಒಬ್ಬಾಕಿ ಕೆಲಸಕ್ಕೆ ಸಿಕ್ಕಂಗ ಕಳಕಿ, ಅದಕ್ಕಾಗಿ ಇಟ್ಕೊಂಡಿದ್ದಕ್ಕೆ ಈಗ. ಇಲ್ಲಾಂದ್ರೆ ನಾ ಯಾಕೆ ಇಟ್ಕೊಳ್ಳಿಕಿಗೆ? ನಡಿ ಹೋಗೋ ನಡಿ, ಮೊದಲು ಹೋಗಿ ಮಾತಾಡ್ಕೊಂಡು ಬರೋಣ, ಆಮೇಲೆ ಮತ್ತೆ ಯಾರನ್ನ ಕಲ್ಲು ಹಾಕಿದ್ರೆ ಏನು ಮಾಡೋದೈತಿ.
ಆತ್ವಾ ಆತ್ ನಡಿ.
ಅಲ್ಲಲ್ಲ ಗಿರಿಜಿ, ಮನೆ ತಗೊಳಕತ್ತೀರನು? ಹಾಂ, ಅಲ್ಲ, ನನಗೆ ಒಂದು ಮಾತು ಹೇಳಿಲ್ಲ ಹುಡುಕಿ ಗಿರಿಜಿ. ಹಾಂ, ನಾನಾ ಆಕೆಗೆ ಬಂದು ಕೇಸಿಂದ್ರ ನಿಮ್ಮ ಅಣ್ಣನ ಮಗಳಿಗೆ ಸಾಲಿಗೆ ಹಾಕ್ಯಾರ, ಹೋಗಿ ರೊಕ್ಕ ಇಸ್ಕೊರ್ರಿ ನೀವು ಅಂತ ಹೇಳಿ ಹೇಳಿದ್ರ. ಈಗ ನನಗೆ ಒಂದು ಮಾತು ಹೇಳಿಲ್ಲ ಹುಡುಕಿ ಹಂಡ್ ಗಿರಿಜಿ, ಎಟ್ಟಿದ್ದಿರ್ಬೇಕಿಂದು. ಹಾಂ, ಮಾಡ್ತೀನಿ ತಡಿಯಲ್ಲ ಗಿರಿಜಿ ನಿನಗ. ಹ್ಞೂ, ರಾಜಿ ಬಂದಳಲ್ಲ, ರಾಜಿ ಒಳಗೆ ಕೂತಾಳನ? ರಾಜಿ, ರಾಜಿ, ಏ ರಾಜಿ.
ಯಾರು ಬರ್ರಿ, ಒಳಗೆ ಬರ್ರಿ, ಇಲ್ಲಿ ಒಳಗಿದ್ದೀನಿ ಬರ್ರಿ.
ಅಯ್ಯ, ಇದ್ರ ಹೆಣ ಹತ್ತಿರಿ ಮನ್ಯಾಗ ಆಳ್ತ ಮನ್ಯಾಗ. ಅಲ್ಲ, ಇದು ಎಂಥ ಕಬ್ರಿಗಳಿಗೆ ಹೆಂಗ್ಸಿದಿರ್ಬೇಕು ನೋಡು. ಗಂಡ ಬಿಟ್ಟು ಬಂದು ಕಿಸಿಂದ್ರ ಅಕ್ಕನ ಮನೆ ಕೂತ ಚಾಕ್ರಿ ಮಾಡ್ಕೋತ. ಅಯ್ಯಯ್ಯೋ, ಆತು ಮತ್ತೆ ಗಿರಿಜಿಗಿನ ಹಿಡಿಯೋರು ಯಾರು? ಹಾಂ, ಪುಗ್ಸಟ್ಟೆ ಕೂಲಿ ಹಾಳು ಸಿಕ್ಕಾಳ್ಬೇಕಿ, ದುಡ್ಸ್ಕೋತ ದುಡ್ಸ್ಕೊತಾಳ. ಮಾಡ್ತೀನಿ ತಡಿಯಲ್ಲ ಗಿರಿಜಿ, ನೀನು ನನಗೆ ಹೇಳಿಲ್ಲಲ್ಲ ಮನೆ ತಗೊಳ್ಳೋದು, ತಡಿ ಮಾಡ್ತೀನಿ ಹಿಂಗೆ.
ಯಾರು ಬಂದಾರ ಯವ್ವ ತಾಯಿ, ಸುಮ್ಮನೆ ಒದರ್ತಾರಲ್ಲ ಕಡಿ. ಮೊದ್ಲ ಇಲ್ಲಿ ಒಲಿ ಮೇಲೆ ಅಡ್ಗೆ ಮಾಡಕತ್ತೀನಿ, ಇದು ಯಾವಾಗ ಆರ್ತದ ಯಾವಾಗ ಊದ್ಬೇಕಂತ ನಾ ಕೂತೀನಿ. ಈಕಿ ಒಬ್ಬ ಯಾವಾಕೇನಿಕಿ. ಏ ಬರ್ರಿ, ಯಾರು ಬಂದಿರಿ? ಒಳಗೆ ಬರ್ರಿ, ಇಲ್ಲಿ ಅಡಿಗೆ ಮನೆಗೆ ಇದೀನಿ ಬರ್ರಿ.
ಅಯ್ಯ ಗಿರಿಜಿ, ಗಿರಿಜಿ ಗಿ ರಾಜಿದೇನು? ನಾ ಗಿರಿಜಿನೇ ಮಾಡಿನವ. ರಾಜವ ಯಾವಾಗ ಬಂದಿವ? ರಾಜವ ಆರಾಮದೇನು?
ಆರಾಮೀನವ, ಆರಾಮೀನ್ ಬಾ. ಅಕ್ಕ ಇಲ್ಲ, ಅಕ್ಕ ಈಗ ಹೊರಗೆ ಹೋದ್ಲು, ಎಲ್ಲ ಹೋಗ್ಕರತ್ತ ಏನೋ ಕೆಲಸ ಅದಂತ ಹೋಗಾಳ. ಬಾ ಕುಂದ್ರ ಬಾ.
ಅಯ್ಯ ಹೌದನ?
ಹಾಂ ಹಾಂ ಹೊರಗೆ ಹೋಗ್ಯಾರನ? ಏನು ಕೆಲಸ ಇತ್ತನ ಹೊರಗೆ ಏನಾರ ಅಂತಕಿಂದು?
ಅಯ್ಯೋ ಏನ ಅದ ಮನಿ ತಗೊಳ್ಳೋದು ನಡೆದಲ್ವಾ ಅವ್ರದ್ದು. ಹ್ಞೂ ಅದ ಮಾತಾಡಿ ಬರ್ತೀವತ್ತು ಹೋಗ್ಯಾರ. ಅದಕ್ಕೆ ನಾನು ಒಂದಿಟ್ಟು ಅಡಿಗೆ ಮಾಡಕತ್ತಿದ್ದೆ ನೋಡು, ಅಡಿಗೆ ಮಾಡತ್ ಹೇಳಿ ಹೋಗ್ಯಾಳ ಅದಕ್ಕೆ.
ಏಯವ್ವ ಪಾಪ ಅವ್ವ. ಹಾಂ ರಾಜಿ, ನೀನ್ ನೋಡಿದ್ರೆ ಭಾಳ ಪಾಪ ಅನಿಸ್ತೈತೆ ನೋಡ್ಲಿ ನನಗಂತರು. ಹಾಂ ಅಲ್ಲಲ್ಲೇ ನಿನ್ನ ಗಂಡ ಎಂಥ ತಿಕ್ಲಿದ್ದಿರ್ಬೇಕದು. ಅಲ್ಲ ಎಂಟಿ ಆಸೆ ತಂದಾಳ ಅಂತ ಹೇಳಿ ಖುಷಿ ಪಡೋದು ಬಿಟ್ಟು ಮನೆಯಿಂದ ಹೊರಗೆ ಹಾಕಿರುತ್ತಲ್ಲ ನಿನಗೆ. ಹಿಂಗೆ ಆಗ್ಬಾರ್ದಾಗಿತ್ತು ಬಿಡವ. ಹಾಂ ಅಲ್ಲ ಈಗಿನ ಕಾಲದಾಗ ರೊಕ್ಕ ಸಿಕ್ಕರೆ ಸಾಕಂತಾರ ಮಂದಿ, ಅಂಥದ್ರಾಗ ನಿಮ್ಮ ಅತ್ತಿ ತವ್ರ ಮನೆ ರೊಕ್ಕ ತರಬೇಡ ತಂದಳತ್ತಲ್ಲ ನಿನಗೆ. ಏವ ಆಕೆ ಅಂತ ಅತ್ತೆ ಇವ ತಾಯಿ ರೊಕ್ಕ ಬೇಡನಕ್ಕಿ ಭಾರಿ ಹೇಳ್ಬಿಡವ ಇವ ನಿಮ್ಮ ಅತ್ತಿ. ಹಾಂ ನೋಡು ನೀ ನೋಡು ಪಾಪ ಇಲ್ಲಿ ಬಂದು ಈಕಿನ ಮನ್ಯಾಗ ಅಡುಗೆ ಮಾಡಕತ್ತಿದ್ದೆ ಆಗ ರಾಜಿ. ಹಾಂ ಗಂಡನ ಮನ್ಯಾಗ ಒಂದು ಕೆಲಸ ಮಾಡ್ತಿಲ್ಲ ಅಂತಂತಿದ್ರಲ್ಲ ಎಲ್ಲರೂ ನಿಂಗೆ ಎಂತಾದ್ ಬಂತವ ಇವ ರಾಜಿ, ಪಾಪ ಇವ ನಿಂಗೆ.
ನಿಂಗವಕ್ಕ, ನೀನು ನನಗೆ ಪಾಪ ಅನ್ನಕತ್ತಿದ್ದಿ ಇಲ್ಲ ಚುಚ್ಚು ಚುಚ್ಚು ಮಾತಾಡಕತ್ತಿದ್ದಿ? ಹಾ ಏನ್ ಹೇಳ ನನಗೆ? ಅಲ್ಲ ಪಾಪ ಅನ್ನೋದಕ್ಕಿಂತ ಜಾಸ್ತಿ ಅಂಗ್ಸಿ ಅಂಗ್ಸಿ ಮಾತಾಡೋದ ನಡೆದೈತಲ್ಲ ನನಗೆ.
ಅಯ್ಯ ಹಂಗಲ್ಲ ನಿನ್ನ ಕೋಡಿ, ಅಲ್ಲ ನಿನಗೆ ಯಾಕೆ ಅಣಗಿಸ್ಲಿ ನಾನು? ಪಾಪ ಅನ್ನಕತ್ತೀನಿ ಯವ್ವ ನಾನು ನಿನಗೆ. ಅಲ್ಲ ಅಟ್ಟೆಲ್ಲ ಬಿಟ್ಟು ಕೇಶಿಂದ್ರ ನಿಮ್ಮ ಅಕ್ಕನ ಮನ್ಯಾಗ ಬಂದು ನೋಡಿಲಿ ಚಾಕ್ರಿ ಮಾಡಕತ್ತೀವ ಯವ್ವ. ಆ ಇಂಥ ಪರಿಸ್ಥಿತಿ ಬರಬಾರ್ದಾಗಿತ್ತು ಬಿಡವ ನಿನಗ. ಅಲ್ಲಲ್ಲೇ ರಾಜಿ, ನಿನಗೇನು ಕಡಿಮೆ ಆಗೈತಿ? ನೀನು ಆಸ್ತಿ ತೊಗೊಂಡು ಎಲ್ಲ ತೊಗೊಂಡು ಮತ್ತು ನೀನು ಒಂದು ಮನೆ ಮಾಡ್ಕೊಂಡು ಇದ್ದು ಬಿಡ್ಬೇಕಿಲ್ಲ? ಯಾಕೆ ನಿಮ್ಮ ಅಕ್ಕನ ಮನ್ಯಾಗ ಬಂದು ಕೇಶಿಂದ್ರ ಸುಮ್ಮನೆ ಕೆಲಸ ಮಾಡಕತ್ತಿದಿ?
ಅಯ್ಯವ್ವ, ನಾ ಎಲ್ಲಿ ಮನಿ ಮಾಡ್ಲೇ ಯವ್ವ? ಇರಕ್ಕೆ ಒಬ್ಬಕೀನಿ ಒಬ್ಬಕಿನ ಸಲುವಾಗಿ ಮನಿ ಮಾಡ್ಕೊಂಡ್ ಕೇಸಿಂದ್ರ ಸುಮ್ಮನೆ ಯಾಕೆ ರೊಕ್ಕ ದಂಡ ಬಡಿಲೇ ಯವ್ವ? ಅದಕ್ಕೆ ನಮ್ಮ ಅಕ್ಕನ ಮನೆಗೆ ಇದ್ರಾತು, ಹೆಂಗೋ ನಮ್ಮ ಅಕ್ಕನ ಯಾರಲ್ಲ ಬೇರೆದವ್ರ ಯಾರನ. ಹ್ಞೂ ಅದಕ್ಕೆ ನಮ್ಮ ಅಕ್ಕನ ಜೊತೆನೇ ಇರ್ತೀನಿ ಯವ್ವ, ನಾ ಎಲ್ಲಿ ಹೋಗಲ್ಲ.
ಅಲ್ಲ ಹಡ್ಸು, ಅಲ್ಲ ಅಕ್ಕ ಭಾರಿ ಅಂದ್ರೆ ಅಕ್ಕನ ಕಿತ್ತ ತಂಗಿ ಇನ್ನೂ ಭಾರಿ ಆಳ್ಬಿಡು. ಹಾಂ ಏನು ಮಾಡ್ತಿರ್ಬೇಕು ಮಕ್ಕಳಿಲ್ಲ ಮರಿಲ್ಲ ಏನಿಲ್ಲ, ರೊಕ್ಕ ತೊಗೊಂಡು ತಲೆ ಮೇಲೆ ಸುರ್ಕೊತಿರ್ಬೇಕನು? ಚಂದಾಗಿ ಬೇರೆ ಮನೆ ಮಾಡ್ಕೊಂಡು ಇರೋದು ಬಿಟ್ಟು ಅಕ್ಕನ ಮನೆಗೆ ಚಾಕ್ರಿ ಮಾಡ್ಕೊಂಡು ಆಳ ಅಂತ ಹೆಂಗ್ಸಿರ್ಬೇಕ ಯವ್ವ ಇದು. ಅಲ್ಲ ರಾಜಿ, ನಿಮ್ಮ ಅಕ್ಕನ ಮನ್ಯಾಗ ಇದ್ರೆ ನಿನಗೆ ಸ್ವತಂತ್ರ ಇರ್ತೈತೇನು? ಹಾಂ ಎಲ್ಲದಕ್ಕೂ ನಿಮ್ಮ ಅಕ್ಕನ ಕೇಳಬೇಕಿಲ್ಲ ನೀನು? ಏನು ಮಾಡ್ಬೇಕಂದ್ರೆ ನಿಮ್ಮ ಅಕ್ಕನ ಕೇಳಬೇಕು, ನಿಮ್ಮ ಅಕ್ಕ ಹೇಳಿದ್ದೆಲ್ಲ ಚಾಕ್ರಿ ಮಾಡ್ಬೇಕಾಗ್ತದ, ಎಲ್ಲ ಮಾಡ್ಬೇಕಾಕತ್ತಲೇ. ಅದಕ್ಕೆ ಸುಮ್ಮ ಬೇರೆ ಮನೆ ಮಾಡ್ಕೊಂಡು ಇದ್ದು ಬಿಡುವಲ್ಲ, ಚಲೋ ಆಕೈತಿ.
ಯವ್ವ ವಲ್ವ ಯವ್ವ, ನಾ ಬೇರೆ ಮನಿ ಮಾಡಲ್ವ ಯವ್ವ, ನಾ ಒಬ್ಬಕ್ಕೆ ನಂಗೆ ಇರಕ್ಕಾಗಲ್ವಾ? ಹ್ಞೂ ನಾ ನಮ್ಮ ಅಕ್ಕನ ಜೊತೆನೇ ಇರ್ತೀನಿ. ನಮ್ಮ ಅಕ್ಕ ಹೇಳ, ಹ್ಞೂ ನನ್ನ ಮನ್ಯಾಗ ನೀ ರಾಣಿ ಹಂಗಿರುವ, ನೀ ಸುಮ್ಮ ಆರಾಮ್ ಇದ್ದು ಬಿಡು ಅಂತ ಹೇಳಕ್ಕೆ. ನಾ ಇಲ್ಲೇ ಇರ್ತೀನಿ ಯವ್ವ, ನಾ ಎಲ್ಲಿ ಹೋಗಲ್ಲ.
ನಮ್ಮ ಅಣ್ಣ ಆಗಿಡ್ಲಿ ಅಕ್ಕ ಹೇಳತ್ತ ಅಕ್ಕ ಎಂಥ ಹುಚ್ಚು ಇರ್ಬೇಕಿಲ್ಲ ಹೆಂಗ್ಸ ಹೊರಬಿಡು. ಅಲ್ಲ ರಾಜಿ, ನಿಮ್ಮ ಅಕ್ಕ ಸುಮ್ಮನೆ ಕೆಲಸ ಹೇಳ್ತಾಳಲ್ಲ ಅದಕ್ಕೆ ಅಂದ್ ಬಿಡು. ಆತ್ ತಗೋ ಬಾ, ನಿಮ್ಮ ಅಕ್ಕನ ಜೊತೆನೇ ಇರು. ನಿನಗೂ ಜೊತೆ ಜೋಡ ಹಾಕರ ಮತ್ತು ನಿಮ್ಮ ಅಕ್ಕಗೂ ಜೊತೆ ಜೋಡ ಹಾಕತ್ತೆ, ಎಲ್ಲ ಅಕ್ಕ ತಂಗಿಯರಿಬ್ಬರು ಚಂದಿರಿ. ಹಾಂ ಅದ್ರಾಗ ಏನೈತಿ? ಅಂದಂಗೆ ಮನೆ ತೊಳಕತ್ತಾರತ್ತಲ್ಲ ಹೌದನಾ?
ಅಯ್ಯ ನಂಗೆ ಏನು ಅಷ್ಟು ಗೊತ್ತಿಲ್ವ ಯವ್ವ, ಹ್ಞೂ ನಾ ತಗೋತೀವಿ ಅಂತ ಅಂದಾರ, ಮತ್ತೆ ಏನೋ ಗೊತ್ತಿಲ್ಲ, ನೋಡ್ಬೇಕಿನ ಮತ್ತೆ.
ಅಂದಂಗ ಮತ್ತೆ ಏನು ಮಾಡಿದ್ರಿ? ರೊಕ್ಕ ಬಂದಾವಲ್ಲ, ಮನೆ ಮಾರಿದ್ದು ರೊಕ್ಕ ಬಂದಾವ, ಮತ್ತು ಹೊಲ ತೊಗೊಂಡಿರಿ, ಹೊಲನೂ ಮಾರ್ತೇನು ಮತ್ತೆ?
ಇಲ್ವಾ ಯವ್ವ, ಹೊಲ ಯಾಕೆ ಮಾರಕ್ ಹೋಗ್ಲಿನ? ಹೊಲ ಗಿಲ ಏನು ಮಾರಿಲ್ಲ, ರೊಕ್ಕ ಏನೋ ಬಂದಿಲ್ಲ, ಮನಿ ಮನಿ ಮಾರಿದ್ದು ರೊಕ್ಕ ಏನೋ ಬಂದಿಲ್ಲ. ಬಂದ್ರೆ ನಮ್ಮ ಅಕ್ಕ ಕೊಡ್ತಾವಲ್ಲ ನನಗ.
ಅಯ್ಯ ರೊಕ್ಕ ಬಂದಿಲ್ಲ ನಿನಗೇನ? ಅಲ್ಲ ನಿಮ್ಮ ಮಾವ ಮೊನ್ನೆ ಮನೆ ಮಾರನ ಹೇಳ್ಯಾರ ನನಗ ಓಣ್ಯಾಗ, ಅಯ್ಯ ಮನೆ ಮಾರಿದ್ರು ನೋಡ್ಬಾ ಅಂತ ಹೇಳಿ ಗಿರಿಜನ್ ಗಂಡ ಬಂದು ಮನೆ ಮಾರಿದ್ನ ನೋಡ್ಬಾ ಅಂತ ಹೇಳಿದ್ರು. ರೊಕ್ಕನೂ ಕೊಟ್ಟಾರತ್ತಂದ್ರವ ಮತ್ತೆ. ಅಲ್ಲ ನಿನಗೇನ ರೊಕ್ಕನ ಕೊಟ್ಟಿಲ್ಲ ಮತ್ತವರು?
ನಿಂಗಕ್ಕ ಕರೆ ಹೇಳಕತ್ತಿದೆ ಮನಿ ಮಾರ ನನ್ನ ಮಾವ?
ಅಯ್ಯ ನಮ್ಮವ್ವ, ನಾಯಕ್ ಸುಳ್ಳು ಹೇಳ ತಾಯಿ ನಿನಗೆ. ಅಲ್ಲ, ನೀನು ನೋಡಿದ್ರೆ ಇಟ್ಟು ಪಾಪ ಅನ್ಸಕತ್ತೈತಿ ನನಗೆ. ನೋಡಿ ಎಂತಾರು ಇತ್ತಿರ್ಬೇಕು ನೋಡಿ ನಿನಗೆ. ಅಲ್ಲ, ಮನಿ ಮಾರಿದ್ದು ಹೇಳಿ ನೋಡ್, ರೊಕ್ಕ ಕೊಡ್ಬೇಕಾಕತ್ತೈತೆ ಹೇಳಿ ನೋಡ್ ಬಾ. ಹಾಂ, ನನಗೆ ಹಂಗೆ ಅನಿಸ್ತೈತೆ ಬಾ, ಮತ್ತೆ ನಿನಗೆ ಹಂಗೆ ಅನಿಸ್ತೈತೆ ನಂಗೆ ಗೊತ್ತಿಲ್ಲ. ಆದ್ರೆ ಮನಿ ಮಾತ್ರ ಮಾರಾರತ್ ನೋಡ್ಬಾ. ಹಾಂ, ಬೇಕಾದ್ರೆ ಕೇಳು ಮತ್ತೆ ನಿಮ್ಮ ಅಕ್ಕಗೆ.
ಆತು ಕೇಳ್ತೀನಿ, ನಮ್ಮ ಅಕ್ಕ ಬರ್ಲಿ ಇವತ್ತ. ಈಗ ಬರ್ತಾ ಬರ್ತಾಳ, ಬರೋಣ ಕೇಳ್ತೀನಂತ. ಹ್ಮ್ ಬೇಷ್ ಮಾಡಿ ತಗೋ ಹೇಳಿದ್ದು. ಅಲ್ಲ ಯಾರಿಗೆ ಮಾರ್ಯಾರ ಮನಿ, ಎಟ್ಟಕ್ ಮಾರ್ಯಾರತ್ತ?
ಯವ್ವ, ನಂಗೆ ಅದೇನು ಗೊತ್ತಿಲ್ವ, ಎಟ್ಟಕ್ಕೆ ಮಾರ್ಯಾರ ಏನು ಗೊತ್ತಿಲ್ಲ. ಒಟ್ನಾಗ ಮನಿ ಮಾರಾರ ತಂದ್ರು, ಅದಕ್ಕೆ ಕೇಳಿದೆ ಅಟ್ಟವ. ಹ್ಞೂ ಆತು ಬಾ, ಆಮೇಲೆ ಬರ್ತೀನಿ ತಗೋ. ನಿಮ್ಮ ಅಕ್ಕ ಬಂದ್ಮೇಲೆ ನಿಮ್ಮ ಅಕ್ಕನ ತಗೊಂಡಿದ್ದು ಕೆಲಸ ಇತ್ತಾ, ಒಂದು ರೊಕ್ಕ ಕೊಡ್ಬೇಕಾಗಿತ್ತಾ ನಿಮ್ಮ ಅಕ್ಕ, ಅದಕ್ಕೆ ಕೇಳಿದ್ರೆ ಅಟ್ಟತ್ ಬಂದೆ. ಆಮೇಲೆ ಬರ್ತೀನಿ ತಗೋವ. ಹಾಂ, ಮಾಡಿ ಏನೋ ಕೆಲಸ ಮಾಡಕತ್ತಿ ಮತ್ತೆ ಮಾಡಿ. ಮತ್ತೆ ನಿಮ್ಮ ಅಕ್ಕ ಬಂದು ಬೈಯಂಗಳ ಮಾಡಿ.
ಆತ ಆತ್ ತಗೋ ಬಾ, ಆಮೇಲೆ ಬಂದ್ ಕಿಶಿಂದ್ರ ಕೇಳ ನಮ್ಮ ಅಕ್ಕಗ. ಹೋಗ್. ಅಲ್ಲ ನಮ್ಮ ಅಕ್ಕ ಮನಿ ಮಾರಿದ್ ಯಾಕೆ ಹೇಳಿಲ್ಲ ನನಗಿನ? ಹಾ ಅಯ್ಯ ಹೋಗ್ಬಿಡು ಪಾಪ, ನಮ್ಮ ಅಕ್ಕಗೇನು ಗೊತ್ತಿರ್ತೈತೇನು? ನಾವು ಮಾರಿದ್ದು ಆಕೆಗೂ ಗೊತ್ತಿರ್ಲಿಕ್ಕಿಲ್ಲ, ಅದಕ್ಕೆ ಹೇಳಿಲ್ಲ. ಇಲ್ಲಾಂದ್ರೆ ಹೇಳ್ತಿದ್ಲಲ್ಲ ನಮ್ಮ ಅಕ್ಕ. ಅಮ್ಮ ಏನೇ ಕಲಕ್ ಬಿಡುವ, ಅಡಿಗೆರ ಮಾಡಮ್, ಅಡಿಗೆ ಮಾಡಿ ಮುಗಿಸ್ಕಿಸಿಂದ್ರ ಆಮೇಲೆ ಮುಂದಿನ ಮಾತಾಡಮ್.
ನೋಡಾಕಿರ್ಚವ ನೋಡು ಮನಿ ನೋಡು. ಹಾಂ, ಅಗ್ದಿ ಮಸ್ತ್ ಐತಿಲ್ಲ ಮನಿ. ಹಾಂ, ಏನು ಎದ್ದದಕ್ಕೂ ಇದು ಇಲ್ಲ ನೋಡು ಮನ್ಯಾಗ. ಚಂದ ಮನಿ ಮಾತ್ರ ಭಾರಿ ಮನಿ ಕಟ್ಸ್ಯಾನ. ಮತ್ತೆ ಹೇಳತ್ತೀನಿ, ಒಂದೊಂದು ಪರ್ಸಿ ಫಳ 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 ಹೊಳಿತಾವ. ಹಾಂ, ಮನಿ ತುಂಬ ಬರೀ ಗಿಡಗಳೇ ಇಟ್ಟ ನೋಡು. ಅವ ಪಾರಿನಾಗ ಇದ್ದಾವಲ್ಲ, ಅದಕ್ಕೆ ಅಲ್ಲಿ ಸಿಸ್ಟಮ್ನಾಗೆ ಕಟ್ಸಿಬಿಟ್ಟ ನಾವ ಎಲ್ಲ ಮನಿ. ಅಗ್ದಿ ಭಾರಿ ಐತಿ ಮನಿ. ಏನು ನೋಡ್ಕೊ ನೀ ಎಲ್ಲ ನೋಡ್ಕೊಂಬಿಡು ಸರಿಗೆ. ಮತ್ತೆ ಮತ್ತೆ ಆಮೇಲೆ ಅದು ಇಲ್ಲ ಇದು ಇಲ್ಲ ಅನ್ನಕ್ಕೆ ಹೋಗ್ಬೇಡ ಏನು.
ಅಯ್ಯ ಆತು ಹೇಳು, ನೋಡ್ಕೊತೀನಂತ. ಮತ್ತೆ ಕರಿ ಮೊದಲು ಅವನಿಗೆ ಕರಿ, ಮಾತಾಡಮಂತ. ಮತ್ತೆ ಮಾತಾಡ್ಕಿಸಿಂದ್ರೆ ಆಮೇಲೆ ಮುಂದಿನ ಮಾ ನೋಡಮ್ಮ. ಮೊದ್ಲ ಮಾತಾಡ್ಲಾರ್ದ ಏನು ಮಾಡ್ಲಾರ್ದ ನಮ್ದ ಮನಿ ನಮ್ದ ಮನಿ ಅಂದ್ರೆ ಹೆಂಗೆ ನಡಿತೈತಿ? ಕರಿ.
ನವೀನ, ನವೀನ ಅದಿರನ್ರಿ ಮನ್ಯಾಗ? ಬರ್ತೀರನ ಒಂದಿಟ್ಟು ಹೊರಗ?
ಆ, ಬರ್ರಿ ಬರ್ರಿ ಅಣ್ಣಾರ ಬರ್ರಿ. ಹ್ಞೂ, ಅದ ನಿನ್ನೆ ಬಂದಿರತ್ತಲ್ಲ ನೀವು.
ಹ್ಞೂ ರೀ, ಬಂದಿದ್ದೀವಿ ರೀ, ನಿನ್ನೆ ಬಂದಿದ್ದೆ. ಅದ ನೀವೆಲ್ಲಗೋ ಹೋಗಿರಂತಂದ್ರಿ ಮನ್ಯಾಗ, ಅದಕ್ಕೆ ಮತ್ತೆ ಇವತ್ತು ಬಂದೀವಿ ನೋಡ್ರಿ. ಅದ ಮತ್ತೆ ಮನೆ ಮಾರ್ತೀವಿ ಅಂದಿರಂತ, ಮತ್ತೆ ಅದಕ್ಕೆ ಕೇಳಿದ್ರಾಯ್ತು ಎಟ್ಟಕ್ಕೆ ಮಾರ್ತೀರಿ ಏನು ಕತಿ ಅಂತ ಹೇಳಿ ಅದಕ್ಕೆ ಬಂದಿವ್ರಿ ನಮ್ಮ ಮನೆಯವರು ನಾವು ಈಗಿನ ಮನೆಯಾಗ್ರಿ.
ಹೌದ್ರಿ, ನಮಸ್ಕಾರ ನಮಸ್ಕಾರ, ಬರ್ರಿ ಒಳಗೆ ಬರ್ರಿ. ಏ, ಇರ್ಲಿ ಬಿಡ್ರಿ, ಮತ್ತೆ ಯಾಕೆ ಒಳಗೆ ಬರೋದ್ರಿ? ಮತ್ತೆ ಹೇಳ್ರಿ ಮತ್ತೆ. ಅಲ್ಲ, ಮನಿ ಎಟ್ಟಕ್ಕೆ ಮಾಡ್ತೀರಿ ಏನು ಕತಿ ಹಂಗೆ ಅಂತ ಹೇಳಿದ್ರೆ ಮತ್ತೆ ನಾವು ನಮ್ಗೆ ಆಕೈತಿ ಇಲ್ಲ ಅಂತ ಹೇಳಿ ನೋಡ್ಕೊಳಕಾಕೈತೆ, ಮತ್ತೆ ಅದಕ್ಕೆ ಬಂದೀವ್ರಿ. ಹೌದ್ರಿ, ಹಾಂ ಹಾಂ ಆಯ್ತು ತೋರಿ, ಮಾತಾಡೋಣ ಬರ್ರಿ. ಏನೋ ಒಂಚೂರು ಹೆಚ್ಚು ಕಡಿಮೆ ಮಾಡಮ್ ತಗೋರಿಲ್ಲ. ನನಗೂ ಫಾರಿನಾಗ ಹೋಗಿ ಸೆಟ್ಲ್ ಆಗದೈತ್ರಿ, ಅದಕ್ಕೆ ಇನ್ನು ಅಲ್ಲೇ ಇರ್ತೀನಿ ನಾನು. ಮತ್ತೆ ಇಲ್ಲಿ ಮನೆ ಇಟ್ಕೊಂಡು ಏನು ಮಾಡಿದ್ರಿ ಸುಮ್ಮ, ನಮ್ಗೇನು ಬರೋದಾಗಲ್ಲ ಹೋಗೋದಾಗಲ್ಲ. ಒಂದ್ಸಲ ಹೋದ್ವಿ ಅಂದ್ರೆ ರಾತ್ರಿ ಆ ಕಡೆ ಇದ್ದು ಬಿಡ್ತೀವಿ ನಾವು. ಅದಕ್ಕೆ ಮಾರ್ ಹೋದ್ರೆ ಅದು ಮಾರ್ಲಕತ್ತಿದ್ದೆ. ಮತ್ತೆ ಚಲೋ ತೋರಿ, ನೀವು ತೋತೀರಿ ಅಂದ್ರೆ ನೋಡ್ರಿ ಮತ್ತೆ. ಮತ್ತು ಇದು ಎಲ್ಲ ಜಾಗ ಕಟ್ಸಿದ್ದು ಮಾಡಿದ್ದು ಎಲ್ಲ ಸೇರ್ಕಿಸಿಂದ್ರೆ ಒಂದು ಎಪ್ಪತ್ತು ಲಕ್ಷ ಆಕೈತಿ. ನೋಡ್ರಿ ಮತ್ತೆ ಒಂದಿಟ್ಟು ಕಡಿಮೆ ಮಾಡಮಂತೆ. ಏಯಪ್ಪ, ಅಲ್ಲ ಎಪ್ಪತ್ತು ಲಕ್ಷ? ಹಾಂ, ಇದೇನು ದೊಡ್ಡ ಸಿಟಿ ಅದೇನ ಯಪ್ಪ ಎಪ್ಪತ್ತು ಲಕ್ಷ ಕೊಟ್ಟು ಮನೆ ತಗೊಳಕ? ಏನೋ ಅಂತಾರಲ್ಲ ಅದು, ಎಪ್ಪತ್ತು ಲಕ್ಷ ಇದ್ರೆ ಬೆಂಗಳೂರಾಗ ಮನೆ ಬರ್ತೈತಿ, ಮತ್ತು ಈ ಹಳ್ಳ ಯಾಕೆ ತಗೋಬೇಕು ನಾವು ಮನಿ? ಏ ಬಿಡಪ್ಪ, ಇದು ಆಗುದಲ್ಲ, ಇದು ಇದು ಆಗುದಿಲ್ಲ ಹೋಗುದಿಲ್ಲ ಬಿಡಪ್ಪ, ಬೇಡ ರೀ. ಅಲ್ಲ ಎಪ್ಪತ್ತು ಲಕ್ಷ ಹೇಳಕತ್ತಾನಿ ಯಪ್ಪ. ಅಲ್ಲ ಎಪ್ಪತ್ತು ಲಕ್ಷ ಕೊಟ್ಟು ತೊಗೊಳಕ ಹುಚ್ಚಿಗೆ ಹಿಡ್ದೈತೇನ ನಮಗೆ ಏನಾರ? ಬೇಡ ಬಿಡ್ರಿ, ಬೇಡ ಬೇಡ, ಈ ಮನಿನ ಬೇಡ ನಮ್ಗೆ.
ಏ ನಿಂದ್ರ ಗಿರಿಜಿ, ಅಲ್ಲ ಅವ ಹೇಳ್ಯಾನಂತ ನಾನು ಅಟ್ಟಕ್ಕೆ ಕೊಟ್ಟು ತಗೋತೀವನು? ಅವ್ನು ನೋಡೋಣ ಜರ ಹೆಚ್ಚು ಕಡಿಮೆ ಮಾಡೋಣ ಕೇಳೋಣ ಇರು ಒಂದಿಟ್ಟು. ಅಲ್ರಿ ಅಣ್ಣವ್ರ, ನೀವು ಒಮ್ಮೆ ಎಪ್ಪತ್ತು ಲಕ್ಷ ಹೇಳಿದ್ರೆ ಹೆಂಗ್ರಿ? ಹಾಂ, ಅಲ್ರಿ ಇದೇನು ದೊಡ್ಡ ಸಿಟಿ ಐತ್ರಿ ಹೇಳ್ರಿ. ಸಿಟಿ ಆದ್ರೆ ಇನ್ನ ಮನೆ ಬಾಡಿಗೆ ಕೊಡ್ತೀವಪ್ಪ ಅನ್ನೋಕೆ ಇರ್ತೈತ್ರಿ. ಇಲ್ಲಿ ಏನ್ರಿ ಏನು ನಾವು ಇರಕಟ್ಟ ಅಟ್ಟು ಕೊಟ್ಟು ತೊಗೊಳಂತೇನು ಆಗಲ್ ಬಿಡ್ರಿ. ನೋಡ್ರಿ ಮತ್ತೆ ಕೊಡ ಮಾತು ಹೇಳ್ರಿ. ಸುಮ್ಮನೆ ಅಟ್ಟಿಟ್ಟು ಹೇಳಿದ್ರೆ ನಮಗೆ ನಾವೇನು ಆಗಲ್ಲ, ನೀಗುಲ್ಲ ಹೋಗಲ್ರಿ. ನೋಡ್ರಿ.
ನೀವು ಎಷ್ಟು ಕೊಡಂಗಿದ್ದೀರಿ ಮತ್ತೆ? ಎಟ್ರಾಗ ತೊಗೋಬೇಕಂತ ಮಾಡಿರಿ ಹೇಳ್ರಿ ಮತ್ತೆ ನೋಡಮ್.
ಅದೇ ರೀ, ಮತ್ತು ಮನೆ ಎಲ್ಲ ಚಂದ ಐತಿ ನೋಡ್ಲಕ್ಕ, ಅಗದಿ ಎಲ್ಲ ಚಂದ ಕಟ್ಸಿರಿ ಮತ್ತು ಸಿಸ್ಟಮೆಟಿಕ್ ಕಟ್ಸಿರಿ ಅಂತ ಹೇಳಿ. ಮತ್ತು ಅದ ಒಂದು ಹದಿನೈದು ಇಪ್ಪತ್ತು ಲಕ್ಷ ಅಂದ್ರೆ ಭಾಳ ಆತ್ರಿ ಮತ್ತು ನಮಗೆ. ಹ್ಞೂ ಅಟ್ಟ ರೀ, ಅಟ್ಟಕ್ಕೆ ಮೀರಿ ನಾವು ತೊಗೊಳಲ್ರಿಪ್ಪ. ಹಾಂ ಹಾಂ ನೋಡ್ರಿ.
ಏ ಹಂಗೆ ಹೆಂಗೆ ಆಕೈತ್ರಿ? ಅಲ್ರಿ ಮನಿ ನೋಡ್ರಿ, ನೀವು ಮನಿ ನೋಡ್ಕಿಸಿನ ಮಾತಾಡ್ರಿ. ಅಲ್ರಿ ಒಂದೊಂದು ಪರಿಸಿ ಎಂಥವು ಹಾಕ್ಸಿನಿ, ಅಡುಗೆ ಮನೆ ಹೆಂಗೆ ಮಾಡ್ಕಟ್ಸಿವಿ, ದೇವ್ರ ಮನೆ ಹೆಂಗೆ ಕಟ್ಸಿವಿ, ರೂಮ್ಗಳು ಹೆಂಗೆ ಕಟ್ಸಿವಿ, ಮತ್ತು ನಾವೇನು ಇಲ್ಲಿ ಯಾವ ಸಾಮಾನು ತೊಗೊಂಡು ಹೋಗಲ್ರಿ ನಾವು, ಎಲ್ಲ ಸಾಮಾನುಗಳು ಇಲ್ಲೇ ಬಿಟ್ಟು ಹೋಗ್ತೀವಿ. ಎಲ್ಲ ಅಗ್ದಿ ಚಲೋ ಚಲೋ ಬ್ರ್ಯಾಂಡೆಡ್ ತರ್ಸಿವ್ರಿ ನಾವು ಮನೆಗೆ ಸಾಮಾನುಗಳು. ಹಾಂ ಮತ್ತು ಎಲ್ಲ ಕೂಡಿ ಮಟ್ಟ ಆಕೈತ್ರಿ. ತೀರಾ ಇಪ್ಪತ್ತು ಲಕ್ಷ ಅಂದ್ರೆ ಭಾಳ ಕಡಿಮೆ ಆಕೈತ್ರಿ, ಮತ್ತು ಅಟ್ಟಕ್ಕತ್ರ ಆಗಲ್ಲ. ನೋಡ್ರಿ ಬೇಕಾದ್ರೆ ನೀವು ನಾಲ್ಕು ಮಂದಿ ವಿಚಾರಿಸ್ರಿ, ನಾಲ್ಕು ಮಂದಿಗೆ ವಿಚಾರಿಸ್ಕೊಂಡು ಏನನ್ನೋದು ಹೇಳ್ರಿ ಮತ್ತೆ. ಹಾಂ
ಏನಂತ ಗಿರಿಜಿ, ಅಲ್ಲ ಮನೆ ಸಾಮಾನು ಗಿಮಾನ್ ಎಲ್ಲ ಇಲ್ಲೇ ಬಿಟ್ಟು ಹೋಗ್ಕರತ್ತ ನೋಡಿ, ಇಲ್ಲಿ ಒಳಗೆ ಹೆಂಗೆ ಅವರು ಸಾಮಾನುಗಳು. ಹಾಂ ಭಾರಿ ಅಗದಿ ಚಲೋ ಚಲೋ ಮಂಚ, ಟ್ರೆಜರಿ, ಟಿ ವಿ, ಸೋಫಾ ಎಲ್ಲ ಅವ ಮನ್ಯಾಗ. ಮತ್ತು ನೋಡು ಮತ್ತೆ ಹೆಚ್ಚು ಕಡಿಮೆ ಮಾಡಿ ತೊಗೊಳಮ್ಮ ಹೆಂಗೆ ಮತ್ತೆ.
ಅಯ್ಯ ಮನೆ ಸಾಮಾನು ಇಲ್ಲೇ ಬಿಟ್ಟು ಹೋಗ್ತಾನ. ಹಾಂ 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 ಆತು ತಗೋ ಮತ್ತೆ, ಎಲ್ಲ ಚಲೋ ಚಲೋ ಸಾಮಾನು ತರಿಸಿರ್ತಾನವ ಫಾರಿನ್ದವ ಮೊದಲೇ, ಅವೇನು ಅಂಥವು ಇಂಥವು ಸಾಮಾನು ತರಿಸಿರಲ್ಲ. ಹಾಂ ಆತು ನೋಡಿ ಮತ್ತೆ, ಅದ ಇನ್ನೊಂದು ಹತ್ತು ಲಕ್ಷ ಜಾಸ್ತಿ ಹೋಲಕ್ಕ ಮತ್ತೆ ತೊಗೊಂಡ್ಬಿಡಮಂತ ಹೇಳು, ಮತ್ತೆ ಬೇರೆ ಕೊಡಂಗನವ.
ಈಗ ರೀ ಅಣ್ಣಾರ, ಮತ್ತು ನಮ್ಮಂತಕೇನು ಅಷ್ಟು ರೊಕ್ಕ ಇಲ್ರಿ, ಭಾಳ ಭಾಳ ಅಂದ್ರೆ ಮತ್ತು ಇನ್ನೊಂದು ಹತ್ತು ಲಕ್ಷ ಜಾಸ್ತಿ ಕೊಡ್ತೀವಿ ಒಟ್ಟಾರಿ. ನೋಡ್ರಿ ಮತ್ತೆ ಕೊಡಂಗಿತ್ತಂದ್ರೆ ಮತ್ತೆ ತೊಗೋತೀವಿ ರೀ, ಇಲ್ಲ ಅಂತಂದ್ರೆ ಮತ್ತೆ ಬ್ಯಾಡ್ರಿ ನಮಗೆ ಅಟ್ಟು ಭಾಳ ಆಕತ್ರಿ, ಎಪ್ಪತ್ತು ಎಂಬತ್ತು ಅವೆಲ್ಲ ಆಗಲ್ರಿ ನಮಗೆ, ನೀಗಲ್ರಿ ಅದು. ಯಾಕಂದ್ರೆ ಹಳ್ಳಿ ಅದಲ್ರಿ, ಹಳ್ಳಿನಾಗ ಅಂಥಪರಿ ಏನು ಹೋಗಲ್ರಿ ಮನಿಗಳು. ಹಾಂ ಅದಕ್ಕೆ ನೋಡ್ರಿ, ಕೊ ನಿಮ್ಗೆ ಕೊಡೋದತ್ತಿತ್ತು ಕೊಡ್ರಿ, ಇಲ್ಲ ಮತ್ತೆ ಬ್ಯಾಡ್ರಿ.
ಆತು ಆತು ತೋರಿ, ನಾನು ಇವಾಗ ಅರ್ಜೆಂಟ್ ಹೋಗೋದದ, ಅದಕ್ಕೆ ಸುಮಾರು ಹೋಗ್ಬೇಕಂತ ಮಾಡಕತ್ತಿದ್ದೆ. ಆತು ತೋರಿ, ಕೊಡ್ರಿ ಮೂವತ್ತು ಲಕ್ಷ ಕೊಡ್ರಿ, ತೋಕತ್ತಿರತ್ತೆ. ಮತ್ತೆ ಯಾವಾಗ ಇಟ್ಕೊಂಡ್ರಿ ರಿಜಿಸ್ಟ್ರೇಷನ್? ಮತ್ತೆ ನಾಳೆಗೆ ಮಾಡಿಸ್ಬಿಡಮೇನ್ರಿ ಮತ್ತೆ?
ಆತು ತೋರಿ, ನಾವು ರೊಕ್ಕ ಒಂದಿಟ್ಟು ಗೊಳೆ ಹಾಕಿವಿ, ಇನ್ನೊಂದು ಹತ್ತು ಲಕ್ಷ ಬರವ, ನಾಳೆ ಕೊಡ್ತೀನಿ ಅಂದ್ರಿ, ಕೊಡೋಣ ಕೊಡ್ತೀನಿ ರೀ, ಮತ್ತೆ ಮಾಡಿಸ್ಬಿಡಮಂತ್ರಿ ರಿಜಿಸ್ಟ್ರೇಷನ್. ಹಾಂ ರೀ.
ಆತು ತೋರಿ, ಹಂಗೆ ಮಾಡೋಣ ಅಂತ ತಗೋರಿ. ಬರ್ರಿ ಒಳಗೆ ಬರ್ರಿ, ಒಂದು ಹೆಚ್ಚಾಗಿ ಕುಡ್ದು ಹೋಗತ್ತೆ ಬರ್ರಿ. ಅಯ್ಯ ಬ್ಯಾಡ ಬಿಡ್ರಿ, ಹಾಂ ಮತ್ತೆ ಬರ್ತೀವಂತ್ರಿ. ನಾನು ಮತ್ತು ನಮ್ಮ ಓಣ್ಯಾಗ ಹೆಂಗಸ್ರಿಗೆ ಕರ್ಕೊಂಬರ್ತೀನಿ ಒಂದಿಟ್ಟು ಮನೆ ನೋಡ್ಲಕ್ಕ, ಮನೆ ಹೆಂಗೈತಿ ಏನಂತ ಹೇಳಿ. ಈಗ ಸಂಜೆ ಕಡೆ ಬರ್ತೀನಿ ರೀ, ಮತ್ತು ಕರ್ಕೊಂಬಂದು ತೋರಿಸ್ತೇನೆ ರೀ. ಇರ್ತೀರಲ್ರಿ ಮನ್ಯಾಗ? ಹಾಂ ಬರ್ರಿ ಬರ್ರಿ, ಇರ್ತೀವಿ ಬರ್ರಿ. ನಾವು ಇದ್ದಿಲ್ಲ ಅಂದ್ರೂ ಇಲ್ಲ ಆಳುಗಳ ಕೈಯಾಗ ಚಾವಿ ಕೊಟ್ಟು ಹೋಗಿರ್ತೀನಿ ರೀ, ತೆಗಸ್ಕಿಸಿಂದ ನೋಡ್ಕೆ ಇದು ಮಾಡಿರಿ. ಮತ್ತು ನಮ್ಮ ಮನೆಯವ್ರೇನು ಯಾರು ಇಲ್ರಿ, ಎಲ್ಲರೂ ಹೋಗ್ಬಿಟ್ಟಾರೆ, ಅವರೆಲ್ಲ ಆಲ್ರೆಡಿ ಕಳಿಸ್ಬಿಟ್ಟಿನಿ ರೀ. ನಾನೇ ಇದೊಂದು ಮನೆ ಮಾರಿ ಹೋಗ್ಬೇಕಂತ ನಿಂತೀನಿ ರೀ. ಅದೇ ಬಂದು ತೋರಿಸ್ರಿ, ಅದ್ರಾಗ ಏನೈತ್ರಿ ಮತ್ತೆ? ಹಾಂ ಮತ್ತೆ ಹೆಂಗೂ ತೊಗೊಳೋರ ನೀವಾಗಿರ ಅಂದಮೇಲೆ ತೋರ್ಸಕ್ಕೆ ಏನೈತ್ರಿ, ಬಂದು ತೋರಿಸ್ರಿ. ಹಾಂ
ಆತು ತೋರಿ ಅಣ್ಣವ್ರು, ಹಂಗೆ ಮಾಡೋಣಂತ್ರಿ. ಮತ್ತು ನೀವು ರಿಜಿಸ್ಟ್ರೇಷನ್ ಮಾಡೋಕೆ ಏನೇನು ಮಾಡ್ಬೇಕೆಲ್ಲ ಮಾಡ್ಕೋರಿ, ನಾವು ರೊಕ್ಕ ಹೊಂದಿಸ್ಕೊತೀವಿ ರೀ.
ಯವ್ವ ಎಷ್ಟು ಚಂದ ಐತವ ಯವ್ವ ನನ್ನ ಮನೆ. ಇವತ್ತು ಸಂಜೆ ಕಡೆ ಎಲ್ಲ ಬಕ್ಕಿಗೆ ಕರ್ಕೊಂಡು ಬಂದು ಒಂದು ಸಲ ಹೊಟ್ಟೆ ಉರಿಸ್ತೀನಿ, ತೋರಿಸಿ ತೋರಿಸಿ ಹೊಟ್ಟೆ ಉರಿಸ್ತೀನಿ, ಉರಿಸಿ ಆಮೇಲೆ ಮುಂದಿನ ಮಾಡ್ತೀನಿ. ಹಾಂ
ಆತು ತೋರಿ ಅಣ್ಣವ್ರು, ಅಂದ್ರೆ ನಾವು ಬರಂತ್ರಿ ನಾ ಗಿರ್ಜಿ ನಡಿ ಹೋಗೋಣಂತ ನಡಿ. ಮತ್ತು ಒಂದು ಹತ್ತು ಲಕ್ಷ ಬರಬೇಕಲ್ಲ, ಮತ್ತು ಒಂದು ದಿವಸ ತೊಗೊಂಡ್ಬಿಡೋಣ ನಡಿ.
ಆತು ತಗೋರಿ, ಹ್ಞೂ ತಗೊಳ್ಳೋ, ಇಸ್ಕೊಳ್ಳೋಣ ನಡ್ರಿ. ಹತ್ತು ಲಕ್ಷ ರೂಪಾಯಿ ಕೊಡ್ತೀನಿ ಅಂದಾನ, ಇವತ್ತು ಹೆಂಗೂ ಕೊಡ್ತೀನಿ ಅಂದಾನ, ಮತ್ತು ಅವ್ನ ಮನೆ ಕಡೆ ಇಟ್ಟು ಹಾದು ಹೋಗ್ಬಿಡಮಂತ ನಡ್ರಿ. ಹ್ಞೂ
ಆತು ನಡಿ.
ಬರ್ತೀರೇನಾರ? ಸಂಜೆ ಕಡೆ ಬರ್ತೀನಿ ರೀ. ಹಾಂ ಕೀಲಿ ಇಲ್ಲೇ ಇಟ್ಟು ಹೋಗ್ಬಿಡ್ರಿ. ಹಾಂ ರೀ ಆತು ತೋರಿ ಕರ, ಇಲ್ಲೇ ಇಟ್ಟಿರ್ತೀನಿ ರೀ, ಕೀಲಿ ಹೊರಗೆ ಇರ್ತೈತಿ, ಬಂದು ತೋರಿಸ್ರಿ, ಅದ್ರಾಗೇನೈತಿ.